ಸ್ನೇಹಿತರೆ ನಮಸ್ಕಾರ. ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಈ mahakumbhamela ದಿನದಿಂದ ದಿನಕ್ಕೆ ರಂಗೇರುತ್ತಾ ಇದೆ. ಇಲ್ಲಿಗೆ ಬಂದಿರುವ ಅನೇಕ ಬಾಬಾಗಳು ಜಗತ್ತಿನ ಗಮನ ಸೆಳೀತಾ ಇದ್ದಾರೆ. ಅನೇಕ ಸೋಷಿಯಲ್ ಮೀಡಿಯಾ ವಿಡಿಯೋ ಹಾಗೂ ರೀಲ್ಗಳ ಮೂಲಕ ಸಾಕಷ್ಟು ಪಾಪ್ಯುಲರ್ ಆಗ್ತಾ ಇದ್ದಾರೆ. ಹಾಗೆ ಗಮನ ಕೂಡ ಸೆಳೀತಾ ಇದ್ದಾರೆ. ಹೀಗೆ ಗಮನ ಸೆಳೆಯುತ್ತಿರುವವರಲ್ಲಿ ಒಬ್ಬರು ಅಘೋರಿ ಬಾಬಾ ಚಂಚಲನಾಥ್. ಬಾಬಾ ಚಂಚಲನಾಥ್ ಒಬ್ಬ ಟ್ರಾನ್ಸ್ಜೆಂಡರ್ ಬಾಬಾ ಆಗಿದ್ದಾರೆ. ಕುಂತಲ್ಲಿಯೇ ನಿಂಬೆಹಣ್ಣನ್ನ ಗಾಳಿಯಲ್ಲಿ ತೇಲಿಸುವ ಈ ಬಾಬಾ ಹಿಮಾಲಯದ ತಪ್ಪಲಿನ ದಟ್ಟ ಅಡವಿಗೆ ಹೋಗಿ ಹಲವಾರು ಅಗೋಚರ ಶಕ್ತಿಗಳನ್ನು ತಮ್ಮದಾಗಿಸಿಕೊಂಡು ಬಂದಿದ್ದಾರಂತೆ. ಹಾಗಾದರೆ ಅರ್ಧನಾರೀಶ್ವರನ ರೂಪದಲ್ಲಿರುವ ಈ ಬಾಬಾ ಯಾರು, ಇವರ ತಪಸ್ಸಿನ ಶಕ್ತಿ ಎಂಥದ್ದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅಘೋರಿ ಬಾಬಾ ಚಂಚಲನಾಥ್ ಅವರನ್ನ ನೀವು ಸಾಧು ಅಂತಾನೂ ಕರಿಬೋದು, ಸಾಧ್ವಿ ಅಂತಾನೂ ಕರಿಬೋದು. ಯಾಕಂತಂದ್ರೆ ಇವರು ಟ್ರಾನ್ಸ್ಜೆಂಡರ್ ಸಾಧು. ಇವರು ಹುಟ್ಟಿದ್ದು ಹೆಣ್ಣಾಗಿ. ಬಂಗಾಳದ ಒಂದು ಗ್ರಾಮದಲ್ಲಿ ಇವರ ಜನನವಾಗುತ್ತದೆ. ಇವರ ಮನೆಗೆ ಹಲವು ಸಾಧು ಸಂತರು ನಿರಂತರ ಭೇಟಿ ಕೊಡ್ತಿದ್ರಿಂದ ಇವರ ಒಲವು ಸಂಸಾರಕ್ಕಿಂತ ಸನ್ಯಾಸತ್ವದ ಮೇಲೆ ಹೆಚ್ಚಾಗಿ ಬೀಳುತ್ತೆ. ತದನಂತರ ಆಧ್ಯಾತ್ಮ ಹಾಗೂ ಸನ್ಯಾಸತ್ವದ ಮೇಲೆ ಇರುವ ತನ್ನ ಅಪಾರ ಒಲವಿನಿಂದ ಬಾಬಾ ಚಂಚಲನಾಥ್ ಕೇವಲ 7 ವರ್ಷದ ಬಾಲಕಿ ಇದ್ದಾಗಲೇ ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾರೆ. ನಂತರ ಈ ಬಾಬಾ ಆಧ್ಯಾತ್ಮದ ಅನೇಕ ಜಪ, ತಪ, ಮಂತ್ರ ಉಪಾಸನೆಗಳಲ್ಲಿ ತೊಡಗಿಸಿಕೊಳ್ತಾರೆ. ಇನ್ನೂ ಹಲವು ಅಘೋರಿಗಳು ಈಕೆಗೆ ತಂತ್ರೋಪಾಯಗಳನ್ನು ಹೇಳಿಕೊಡ್ತಾರೆ. ಯಾವಾಗ ಬಾಬಾ ಚಂಚಲನಾಥ್ ಅವರಿಗೆ ಅಘೋರಿಗಳ ಸಂಪರ್ಕ ಬೆಳೆಯುತ್ತೋ ಆಗ ನೋಡಿ, ಸಾಕಷ್ಟು ಅಘೋರಿಗಳ ಜೊತೆಗೆ ನೇಪಾಳ, ಅಸ್ಸಾಂ ಮೊದಲಾದಂತಹ ಕಡೆಗಳಲ್ಲಿ ಅಘೋರಿಗಳ ಘೋರ ತಂತ್ರೋಪಾಸನೆಯ ಸ್ಮಶಾನಗಳಲ್ಲಿ ಓಡಾಡಲು ಪ್ರಾರಂಭಿಸ್ತಾರೆ. ಇನ್ನು ರುದ್ರಭೂಮಿಗಳಲ್ಲಿ ತಂತ್ರದ ಸಾಧನೆಗಳಾದಂತಹ ಪಂಚಮಗಳ ಉಪಾಸನೆ, ಶವೋಪಾಸನೆ, ಕಾಳಿಕಾ ಮಾತೆಯ ಆಹ್ವಾನೆ ಹಾಗೂ ರುಂಡಮಾಲಿನಿ ಪೂಜೆ, ರುದ್ರಯಾಮಳ ಪೂಜೆಯ ಅನುಷ್ಠಾನ ಮುಂತಾದ ಪೂಜೆಯಲ್ಲಿ ತೊಡಗಿಸಿಕೊಂಡು ಸಾಧನೆಯ ಸಿದ್ಧಿಯನ್ನು ಕರಗತ ಮಾಡಿಕೊಳ್ತಾರೆ. ಸ್ನೇಹಿತರೆ, ಸಿದ್ಧಿಯನ್ನು ಪಡೆದಿದ್ದಾರೆ ಎನ್ನಲಾಗುತ್ತಿರುವ ಈ ಚಂಚಲನಾಥ್ ಅವರು ಹರಿಯಾಣ ರಾಜ್ಯದ ಕರ್ನೂಲ್ ಜಿಲ್ಲೆಯ ರಾಯ್ಪುರ್ನಲ್ಲಿ ಒಂದು ಆಶ್ರಮವನ್ನು ಸ್ಥಾಪಿಸಿದ್ದಾರೆ. ಈ ಆಶ್ರಮದಲ್ಲಿ ಉಪಾಸನೆ ಪಡೆಯುವಂತಹ ಕಾಳಿಕಾ ಮಾತೆಯ ಮೂರ್ತಿಯ ಸ್ವರೂಪ ದಿನಕ್ಕೆ 3 ಸಲ ಬದಲಾಗುತ್ತೆ ಅಂತ ಇಲ್ಲಿನ ಭಕ್ತರು ದಂತಕಥೆಗಳ ಮೂಲಕ ಹೇಳ್ತಾ ಇದ್ದಾರೆ. ಹಾಗೆ ಬಾಬಾ ಚಂಚಲನಾಥ್ ಕೆಲವೊಂದಿಷ್ಟು ಚಮತ್ಕಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವುಗಳಲ್ಲಿ ನೆಲದಲ್ಲಿ ಇಟ್ಟಂತಹ ನಿಂಬೆಹಣ್ಣು ತನ್ನಷ್ಟಕ್ಕೆ ತಾನೇ ಗಾಳಿಯಲ್ಲಿ ಸಂಚಲಿಸುವಂತೆ ಮಾಡುವುದು, ಮಂತ್ರದ ಮೂಲಕ ಹೋಮಕ್ಕೆ ಕೈ ಸ್ಪರ್ಶಿಸಿದಾಗ ಕೂಡಲೇ ಬೆಂಕಿ ಹೊತ್ತಿಕೊಳ್ಳುವುದು, ಹೀಗೆ ಚಮತ್ಕಾರಿ ಸಂಗತಿಗಳಿಂದ ಬಾಬಾ ಚಂಚಲನಾಥ್ ಅವರು ಎಲ್ಲರ ಗಮನವನ್ನು ಸೆಳೀತಾ ಇದ್ದಾರೆ. ಜೊತೆಗೆ ಬಾಬಾ ಚಂಚಲನಾಥ್ ಗುರೂಜಿಯವರ ತಲೆ ಕೂದಲು ಕೂಡ ಕೇವಲ ಒಂದಲ್ಲ ಎರಡಲ್ಲ, ಬರೋಬ್ಬರಿ 7ರಿಂದ 8 ಅಡಿಗಳಷ್ಟು ಉದ್ದವಾಗಿದ್ದು ಸುರುಳಿ ರೂಪದಲ್ಲಿ ಸುತ್ತುಕೊಂಡು ತಮ್ಮ ತಲೆ ಮೇಲೆ ಇಟ್ಟುಕೊಂಡಿದ್ದಾರೆ.
ಇದರಿಂದ ಸಾರ್ವಜನಿಕರ ಆಕರ್ಷಣೆಗೆ ಮತ್ತೆ ಕಾರಣವಾಗಿದೆ. ಇನ್ನು ಕೆಲವೊಂದಿಷ್ಟು ಮಾಧ್ಯಮಗಳು babachanchalanath ಅವರನ್ನ ಸಂದರ್ಶನ ಮಾಡಿದ್ದು ಕೆಲವು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. babachanchalanath ಅವರೇ, ಸಾಮಾನ್ಯವಾಗಿ ಕೂದಲಿಗೆ ನೀರು ಸೋಕಿಸದೇ ಇದ್ದಾಗ ಕೂದಲು ಹೆಪ್ಪುಗಟ್ಟುತ್ತೆ, ಆದರೆ ನೀವು ಹೇಗೆ ನಿಭಾಯಿಸುತ್ತಿದ್ದೀರಾ ಅಂತ ಕೇಳಿದಾಗ ಅವರು ಅದಕ್ಕೆ ಉತ್ತರವಾಗಿ ಎಲ್ಲ ಮಹಾಕಾಲನ ಲೀಲೆ ಎಂದಿದ್ದಾರೆ. ಇನ್ನು babachanchalanath ಅವರ ಬಳಿ ಕಪ್ಪು ಬಣ್ಣದ ಪಾತ್ರೆ ಇದ್ದು ತಾವು ಎಲ್ಲೇ ಹೋದರೂ ಕೂಡ ಇದೇ ಪಾತ್ರೆಯ ಅನ್ನ ನೀರನ್ನ ಸೇವಿಸ್ತಾರೆ ಹಾಗೂ ಇದು ಅವರ ಜೀವನದಲ್ಲಿ ಹಾಗೂ ಅವರ ವ್ಯಕ್ತಿತ್ವದ ವೈಶಿಷ್ಟ್ಯವಾಗಿದೆ. ಯುವ ಪ್ರಾಯದಲ್ಲಿರುವ babachanchalanath ಜಿ ಅವರಿಗೆ ಯೌವನದಲ್ಲಿ ಕಾಡಬಹುದಾದಂತಹ ಯಾವುದೇ ದೈಹಿಕ ಆಸೆಗಳು ಇಲ್ವಾ ಹಾಗಾದರೆ ಅಂತ ಕೆಲವಷ್ಟು ಪ್ರಶ್ನೆಗಳು ಮೂಡುತ್ತವೆ. ಆದರೆ ಅಘೋರಿಯಾಗುವ ಹಂತದಲ್ಲಿಯೇ ಅಂತಹ ಎಲ್ಲ ರೀತಿಯಾದಂತಹ ವ್ಯಾಮೋಹ ವ್ಯಾಜ್ಯಗಳಿಂದ ಕಳಚಿಕೊಂಡಿರುವ ಈ ಬಾಬಾಗಳು ನಿತ್ಯ ನಿರಂಜನವಾಗಿರುವಂತಹ ನಿತ್ಯ ಸತ್ಯದಲ್ಲಿ ಲೀನವಾಗುವುದೆಡೆಗೆ ಇವರ ಗಮನ ಇರುತ್ತದೆ ಹೊರತು ಲೌಕಿಕ ವಿಷಯಗಳ ಕಡೆ ಇರುವುದಿಲ್ಲ. ಭಾರತದ ಹಲವಾರು ನಗರಗಳ ಬೀದಿಗಳಲ್ಲಿ, ನಿಲ್ದಾಣಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಭಿಕ್ಷೆ ಬೇಡ್ತಾ ತಪ್ಪು ದಾರಿಗಳನ್ನು ಹಿಡಿದಿರೋ ಹಲವಾರು ಕಿನ್ನರರ ನಡುವೆ ಇಂತಹ ವಿಶೇಷ ವ್ಯಕ್ತಿ ಕಾಣಸಿಗೋದು ಅಚ್ಚರಿಯೇ ಸರಿ. ಅದು ಏನೇ ಇರಲಿ, 144 ವರ್ಷಗಳ ಬಳಿಕ mahakumbhamela ನಡೀತಾ ಇದೆ. ಈ ಮಹಾಕುಂಭಮೇಳವನ್ನು ನಾವೆಲ್ಲ ನಮ್ಮ ಕಾಲದಲ್ಲಿ ನೋಡ್ತಾ ಇದ್ದೀವಂದರೆ ನಾವು ಧನ್ಯರೇ. ಯಾಕೆ ಅಂದರೆ 144 ವರ್ಷಗಳ ಹಿಂದೆ ನಡೆದ ಆ ಮಹಾಕುಂಭಮೇಳದಲ್ಲಿ ನಾವು ಇರಲಿಲ್ಲ. ಜೊತೆಗೆ ಇನ್ನು ಮುಂದೆ ನಡೆಯುವ ಆ ಮಹಾಕುಂಭಮೇಳದಲ್ಲಿ ನಾವು ಇರೋದೂ ಇಲ್ಲ. ಇದಾಗಿತ್ತು ಇಂದಿನ ರೋಚಕ ಕಹಾನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.